ಹಾಯ್ ಫ್ರೆಂಡ್ಸ್, ನಮಸ್ಕಾರ. ರೇಷನ್ ಕಾರ್ಡ್ ಒಂದು ಅಪ್ಡೇಟ್ ಬಂದಿದೆ ಇವಾಗ. ರೇಷನ್ ಕಾರ್ಡ್ ತಿದ್ದುಪಡಿ ಮತ್ತು ಹೆಸರು ಸೇರಿಸಲು ಮಹತ್ವದ ಅಪ್ಡೇಟ್ ಬಂದಿದೆ. ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡೋಣ. ಇಲ್ಲಿ ರೇಷನ್ ಕಾರ್ಡ್ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರದಿಂದ ಇದೀಗ ಗುಡ್ ನ್ಯೂಸ್ ಬಂದಿದೆ. ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಹಾಗೂ ಹೊಸ ಸದಸ್ಯರ ಸೇರ್ಪಡೆ ಆನ್ಲೈನ್ ಮೂಲಕ ಅರ್ಜಿ ಅವಕಾಶ ನೀಡಿದ್ದಾರೆ. ರೇಷನ್ ಕಾರ್ಡಲ್ಲಿ ಸಂಬಂಧಿಸಿದಂತೆ ಇತ್ತೀಚೆಗೆ ಕೆಲವು ಗೊಂದಲಗಳು ಸೃಷ್ಟಿಯಾಗಿದ್ದು, ಇದೀಗ ನಿಮ್ಮ ರೇಷನ್ ಕಾರ್ಡಲ್ಲಿ ನಿರ್ದಿಷ್ಟವಾದ ಯಾವುದಾದ್ರೂ ಮಾಹಿತಿ ಇಲ್ಲವೇ ವಿಳಾಸ ಮತ್ತು ಕುಟುಂಬದವರ ಸದಸ್ಯರ ವಿವರ ತಪ್ಪಾಗಿದ್ದರೆ ಆನ್ಲೈನ್ ಮೂಲಕ ಬದಲಾವಣೆ ಮಾಡಿಕೊಳ್ಳಬಹುದು. ರೇಷನ್ ಕಾರ್ಡುದಾರರಿಗೆ ಅವಕಾಶ ನೀಡಲಾಗಿದೆ. ಹೀಗಾಗಿ ನಿಮ್ಮ ರೇಷನ್ ಕಾರ್ಡುಗಳಲ್ಲಿ ಯಾವುದಾದರೂ ತಿದ್ದುಪಡಿ ಅಥವಾ ಬದಲಾವಣೆ ಮಾಡಿಕೊಳ್ಳಬೇಕೆಂದರೆ ಈಗಲೇ ಮಾಡಿಕೊಳ್ಳಿ. ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ರೇಷನ್ ಕಾರ್ಡುದು ರೇಷನ್ ಕಾರ್ಡಲ್ಲಿನ ಬದಲಾವಣೆ ಯಾವುದಾದರೂ ಮಾಡಿಕೊಳ್ಳಬೇಕಾದರೆ ಅದಕ್ಕೆ ಇದೀಗ ನಿಮಗೆ ಅವಕಾಶ ಸಿಗಲಿದೆ. ಆಹಾರ ಇಲಾಖೆಯಿಂದ BPL ಹಾಗೂ APL ಕಾರ್ಡುಗಳು ಇರುವವರಿಗೆ ಪ್ರತಿ ತಿಂಗಳ ರೇಷನ್ ಕಾರ್ಡಿನ ಮೂಲಕ ಆಹಾರ ಪದಾರ್ಥಗಳನ್ನು ನೀಡಲಾಗುತ್ತದೆ. ರೇಷನ್ ಕಾರ್ಡಿನಲ್ಲಿ ವಿಳಾಸ ಹಾಗೂ ಹೆಸರು ಸೇರ್ಪಡೆ ಮಾಡುವುದು ಸರಿಯಾಗಿರುವುದು ಅವಶ್ಯಕತೆ ಆಗಿರುವುದರಿಂದ, ಇನ್ನು ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಸದಸ್ಯರು ಇದ್ದಾರೋ ಆ ಸದಸ್ಯರ ಸಂಖ್ಯೆಗೆ ಅನುಗುಣವಾಗಿ ಅಕ್ಕಿಯನ್ನು ನೀಡಲಾಗುತ್ತೆ. ಹೀಗಾಗಿ ಹೊಸ ಸದಸ್ಯರನ್ನು ರೇಷನ್ ಕಾರ್ಡ್ಗೆ ಸೇರಿಸುವುದಾಗಿ ಅವಶ್ಯಕವಾಗಿರುತ್ತದೆ. ರೇಷನ್ ಕಾರ್ಡಲ್ಲಿನ ತಿದ್ದುಪಡಿ ಮಾಡಿಸಿಕೊಳ್ಳಲು ಎಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು, ಅದಕ್ಕೆ ಬೇಕಾಗುವ ದಾಖಲೆಗಳೇನು, ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಮಾಡಿಸಲು ಎಷ್ಟು ದಿನ ಆಗಲಿದೆ ಹಾಗೂ ಸದಸ್ಯರ ಹೆಸರುಗಳನ್ನು ಸೇರಿಸುವುದು ಹೇಗೆ ಅನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಬೇಕಾದ್ರೆ ಎಲ್ಲಿ ಮಾಡ್ತಾರೆ, ಯಾವಾಗ ಡೇಟ್ ಕೊಟ್ಟಿದ್ದಾರೆ, ಟೈಮ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ರೇಷನ್ ಕಾರ್ಡಲ್ಲಿನ ತಿದ್ದುಪಡಿಯನ್ನು ಆಹಾರ ಇಲಾಖೆಯ ವಿವಿಧ ಭಾಗಗಳಲ್ಲಿ ಮಾಡಲಾಗುತ್ತಿದ್ದು ಅವಕಾಶ ನೀಡಲಾಗಿದೆ. ಮುಖ್ಯವಾಗಿ ರೇಷನ್ ಕಾರ್ಡ್ನಲ್ಲಿ ಯಾವುದಾದರೂ ತಿದ್ದುಪಡಿ ಮಾಡಿಕೊಳ್ಳಬೇಕೆಂದರೆ ನೀವು ಅಗತ್ಯವಾಗಿ ದಾಖಲೆಗಳೊಂದಿಗೆ ಸಮೀಪದ ಗ್ರಾಮ ಒನ್ ಕೇಂದ್ರಕ್ಕೆ ಅಥವಾ ಕರ್ನಾಟಕ ಒನ್ ಕೇಂದ್ರಕ್ಕೆ ಭೇಟಿ ನೀಡಬಹುದು. ಟೈಮಿಂಗ್ ಕೊಟ್ಟಿದ್ದಾರೆ, ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. ತಾವು ನೇರವಾಗಿ ಭೇಟಿ ನೀಡಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ನಿಮ್ಮ ಹೆಸರು ಬದಲಾವಣೆ ಆಗಿರ್ಬೋದು, ವಿಳಾಸ ಬದಲಾವಣೆ ಆಗಿರ್ಬೋದು ಹಾಗೂ ಹೆಸರು ಸೇರ್ಪಡೆ ಆಗಿರ್ಬೋದು, eKYC ಆಗಿರ್ಬೋದು, ಇದನ್ನು ನೀವು ಕೇಂದ್ರದಲ್ಲಿ ಹೋಗಿ ಮಾಡಿಕೊಳ್ಳಬೇಕಾಗಿರುತ್ತದೆ.
ಇಲ್ಲಿ ರೇಷನ್ ಕಾರ್ಡಲ್ಲಿನ ಯಾವೆಲ್ಲ ಬದಲಾವಣೆ ಮಾಡಿಕೊಳ್ಬೇಕಂತ ಕೊಟ್ಟಿದ್ದಾರೆ. ರೇಷನ್ ಕಾರ್ಡ್ಗೆ ಸಂಬಂಧಿಸಿದಂತೆ ಕೆಲವು ಪ್ರಮುಖ ತಿದ್ದುಪಡಿಗಳನ್ನು ಹಾಗೂ ಬದಲಾವಣೆಗಳನ್ನು ಮಾಡಿಕೊಳ್ಳುವುದಕ್ಕೆ ಅವಕಾಶ ನೀಡಲಾಗಿದೆ. ಮೊದಲನೇದಾಗಿ ಹೆಸರು ಸೇರ್ಪಡೆ ಮಾಡಿಕೊಳ್ಳೋದಾಗಿದ್ದು, ಅಂದರೆ ಹೆಸರನ್ನು ಹೊಸ ಹೆಸರು, ಚಿಕ್ಕ ಮಕ್ಕಳಾಗಿರ್ಬೋದು ಅಥವಾ ದೊಡ್ಡವರ ಹೆಸರಾಗಿರ್ಬೋದು, ಹೆಸರು ಸೇರಿಸುವುದು ಅರ್ಜಿ ಆರಂಭವಾಗಿದೆ. ಆಮೇಲೆ ಹೆಸರು ತೆಗೆಸುವುದು, ಅಲ್ಲಿ ಇವಾಗ ಒಂದು ರೇಷನ್ ಕಾರ್ಡಲ್ಲಿ ಹೆಸರಿದ್ದರೆ ಅವರ ಹೆಸರನ್ನು ತೆಗೆಸಬೇಕಾದರೆ ಕೂಡ ಅವರು ಕೂಡ ಹೆಸರನ್ನು ತೆಗೆಸಿಕೊಳ್ಳಬಹುದಾಗಿದೆ. ಹಾಗೂ eKYC ಕೂಡ ಮಾಡಿಸಬಹುದಾಗಿದೆ. ಹಾಗೂ ವಿಳಾಸ ಬದಲಾವಣೆ ಕೂಡ ಮಾಡಿಸಬಹುದಾಗಿದೆ. ನ್ಯಾಯಬೆಲೆ ಅಂಗಡಿ ಹೆಸರು ಕೂಡ ಬದಲಾವಣೆ ಮಾಡಿಕೊಳ್ಳಬಹುದಾಗಿದೆ. ಹೆಸರು ಸೇರ್ಪಡೆ ಮಾಡಬೇಕಾದ್ರೆ 1 ವರ್ಷದಿಂದ 6 ವರ್ಷ ಒಳಗೆ ಇದ್ದಂಥ ಚಿಕ್ಕ ಮಕ್ಕಳಿಗೆ ಅವರ ಡೇಟ್ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಆಧಾರ ಕಾರ್ಡ್ ಬೇಕಾಗುತ್ತೆ. ಆಮೇಲೆ 6 ವರ್ಷ ಮೇಲ್ಪಟ್ಟ ಇದ್ದವರಿಗೆ ಅವರಿಗೆ ಆಧಾರ ಕಾರ್ಡು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಕುಟುಂಬದಲ್ಲಿ ಯಾರೋ ಒಬ್ಬರು ನಡೆಯುತ್ತೆ. ಆಮೇಲೆ ಹೆಸರು ತೆಗೆಸಬೇಕಾದ್ರೆ ಅವರೇ ಹೋಗಿ ತಂಬು ಕೊಟ್ಟು ಹೆಸರನ್ನು ತೆಗೆಸ್ಕೊಳ್ಬೋದು, KYC ಕೂಡ ಮಾಡಿಸ್ಕೊಳ್ಬೋದು. ವಿಳಾಸ ಬದಲಾವಣೆ ಬೇಕಾದ್ರೆ ವಿಳಾಸದ ರವಾಸಿ ಕೂಡ ಬೇಕಾಗುತ್ತೆ, ಅವ್ರನ್ನ ಕೊಟ್ಟು ಬದಲಾವಣೆ ಮಾಡ್ಕೋಬೋದು. ಹಾಗೂ ನ್ಯಾಯಬೆಲೆ ಅಂಗಡಿಯನ್ನು ಕೂಡ ಬದಲಿ ಮಾಡ್ಕೋಬೋದು, ಅದಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಸೇರಿದಂತೆ ವಿವಿಧ ಬದಲಾವಣೆಗಳನ್ನು ಮಾಡಿಕೊಳ್ಳಲು ಈ ಬದಲಾವಣೆಗೆ ಡಿಸೆಂಬರ್ 31 ಲಾಸ್ಟ್ ಡೇಟ್ ಆಗಿರ್ತದೆ. ಅಂದರೆ ಇನ್ನು ಕೇವಲ 5 ದಿವಸ ಮಾತ್ರ ಅವಕಾಶವಿದೆ. ಅಷ್ಟಕ್ಕೆ ತಾವು ನಿಮ್ಮ ಹತ್ತಿರದ ಗ್ರಾಮವನ್ನಾಗಿರ್ಬೋದು ಅಥವಾ ಕರ್ನಾಟಕ ಒನ್ ಕೇಂದ್ರದಲ್ಲಿ ಹೋಗಿ ಮಾಡ್ಕೊಳ್ಬೋದು, ಅಥವಾ ಓಪನ್ ಸೈಟ್ನಲ್ಲಿ ಅಂದರೆ CS ಸೆಂಟ್ರಲ್ಲಿ ಕೂಡ ಕೊಟ್ಟಿರ್ತಾರೆ ಕೆಲವರು, ಅವರಲ್ಲಿ ಕೂಡ ಹೋಗಿ ತಾವು ಮಾಡ್ಕೋಬೋದಾಗಿದೆ. ಲಾಸ್ಟ್ ಡೇಟು ಡಿಸೆಂಬರ್ 31 ಆಗಿದೆ. 1ನೇ ತಾರೀಕು ನಂತರ ಮತ್ತು ಹೊಸ ರೇಷನ್ ಕಾರ್ಡ್ ಅರ್ಜಿ ಆಗ್ಬೋದು, ಅದು ಕನ್ಫರ್ಮ್ ಆಗಿ ಏನೂ ಗೊತ್ತಿಲ್ಲ. ಆದ ನಂತರ ಹೊಸ ಅರ್ಜಿ ಕೂಡ ತಾವು ಸಲ್ಲಿಸಬಹುದಾಗಿದೆ. ಇನ್ನು ಅರ್ಜಿ ಸಲ್ಲಿಸುವುದಕ್ಕೆ ಬೇಕಾಗುವ ದಾಖಲೆಗಳೇನೆಂದರೆ, ಆಗಲೇ ಹೇಳಿದ ರೀತಿ ಅರ್ಜಿ ಸಲ್ಲಿಸುವುದಕ್ಕೆ ಕೆಲವೊಂದಿಷ್ಟು ನಿರ್ದಿಷ್ಟ ದಾಖಲೆಗಳು ಬೇಕಾಗುತ್ತವೆ. ಅವುಗಳಲ್ಲಿ ಯಾವ್ಯಾವ ಅಂದರೆ ಕೆಳಗಡೆ ಕೊಟ್ಟಿದ್ದಾರೆ. ಇಲ್ಲಿ ಅರ್ಜಿ ಸಲ್ಲಿಸುವವರು ಆಧಾರ ಕಾರ್ಡ್ ಕಂಪಲ್ಸರಿ ಬೇಕಾಗುತ್ತೆ. ಆಮೇಲೆ ರೇಷನ್ ಕಾರ್ಡ್ ಜೆರಾಕ್ಸ್ ಬೇಕಾಗುತ್ತೆ. ರೇಷನ್ ಕಾರ್ಡ್ ಇರುವವರು ಭೇಟಿ ನೀಡಬೇಕು. ಆಮೇಲೆ ಅಂದರೆ ರೇಷನ್ ಕಾರ್ಡ್ ಹೆಸರು ನೀವು ಸೇರಿಸಬೇಕಾದ್ರೆ ರೇಷನ್ ಕಾರ್ಡಲ್ಲಿ ಒಬ್ಬರು ಅಭ್ಯರ್ಥಿಗಳು ಇದ್ದವರು ಅದಕ್ಕೆ ಇರಬೇಕಾಗತ್ತೆ. ಅವರು ತಮ್ಮ ಕೊಟ್ಟ ನಂತರ ರೇಷನ್ ಕಾರ್ಡ್ ಓಪನ್ ಆಗುತ್ತೆ. ಆಮೇಲೆ ಹೆಸರು ಇಲ್ಲದವರ ಹೆಸರನ್ನು ಅಲ್ಲಿ ಹೆಸರನ್ನು ಸೇರಿಸಬಹುದು. ಆಮೇಲೆ ರೇಷನ್ ಕಾರ್ಡ್ ಇರಬೇಕಾಗತ್ತೆ. ಮೊಬೈಲ್ ಸಂಖ್ಯೆ ಕೂಡ ನೀವು ಕೊಡಬೇಕಾಗತ್ತೆ. ಇದಿಷ್ಟು ಬಂದಂಥ ಒಂದು ರೇಷನ್ ಕಾರ್ಡದ ಮಾಹಿತಿಯಾಗಿದೆ. ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋನ ನೆಕ್ಸ್ಟ್ ಮತ್ತು ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಡಿಯೋದಿಂದ ಭೇಟಿಯಾಗೋಣ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching.